ವರಹ ಚಿಹ್ನೆಯ ಧ್ವಜ ಹಾರಿಸಿದ್ದಕ್ಕೆ ಐವರ ವಿರುದ್ಧ ಎಫ್ಐಆರ್. ಎಫ್ಐಆರ್ ದಾಖಲಿಸಿದ್ದಕ್ಕೆ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆಯಿಂದ ಪ್ರತಿಭಟನೆ. ತಿಪಟೂರು ನಗರದ ಇಂದಿರಾನಗರದಲ್ಲಿ ಧ್ವಜ ಹಾರಿಸಿದ್ದ ಹಿಂದೂ ಯುವಕರು ಆಂಜನೇಯ ದೇವಾಲಯ ಸರ್ಕಲ್ ಬಳಿ ಧ್ವಜ ಹಾರಿಸಿದ್ರು. 5 ದಿನಗಳ ಹಿಂದೆ ಧ್ವಜ ಹಾರಿಸಿದ್ದ ಹಿಂದೂ ಯುವಕರು ವರಹ ಧ್ವಜ ಹಾರಿಸಿದ್ದಕ್ಕೆ ಐವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ತಿಪಟೂರು ನಗರಸಭೆ ಆಯುಕ್ತರ ಆದೇಶದ ಮೇರೆಗೆ ಹೆಲ್ತ್ ಇನ್ಸ್ಪೆಕ್ಟರ್ ಕೊಟ್ಟ ದೂರು ಆಧರಿಸಿ ಎಫ್ಐಆರ್ ದಾಖಲಿಸಲಾಗಿದೆ. ಇಂದಿರಾನಗರ ನಿವಾಸಿಗಳಾದ ವಿಘ್ನೇಶ್, ಪ್ರಜ್ವಲ್, ಸಚಿನ್, ಶ್ರೇಯಸ್, ಅಭಿಷೇಕ್ ಎಂಬುವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲು ಖಂಡಿಸಿ ನಗರಸಭೆ ಆಯುಕ್ತರ ಕಚೇರಿ ಎದುರು ಪ್ರತಿಭಟನೆ. ಕೇಸ್ ವಾಪಸ್ ತೆಗೆದುಕೊಳ್ಳುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ದೂರು ನೀಡುವಂತೆ ನಗರಸಭೆ ಆಯುಕ್ತರಿಗೆ ಪೊಲೀಸರು ಒತ್ತಡ ಹೇರಿರುವ ಆರೋಪ ಪ್ರತಿಭಟನಾಕಾರರಿಂದ ಆರೋಪ ಮಾಡಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಸರ್ ಜೊತೆ ಮಾತಾಡಿದ್ದೀನಿ ನಾನು. ಪೊಲೀಸ್ ಸ್ಟೇಷನ್ ಒಂದು ಲೆಟರ್ ಕೊಡ್ತೀನಿ. ಅಲ್ಲಿ ನಮ್ಮ ಅಡ್ವೊಕೇಟ್ಗಳು ಬರೋದಿಲ್ಲ, ಅವ್ರನ್ನ ಕೂತ್ಕೊಂಡು ಬಿಟ್ಟು ಏನು ಡ್ರಾಫ್ಟ್ ಮಾಡಬೇಕು ಸಾಯಂಕಾಲ ಒಳಗಡೆ ಲೆಟರ್ ಕೊಡ್ತೀನಿ.
ಸರ್, ಇಲ್ಲ, ನೀವು ನಮಗೆ ಏನೂ ಕೆಲ್ಸ ಇಲ್ಲ ಸರ್. ನಮಗೆ ನೀವು ಲೆಟರ್ ಕೊಟ್ಟ ಮೇಲೆ ನಮ್ಗೆ ತೋರಿಸಿ ನಮ್ಗೆ ಸಮಾಧಾನ ಆಯ್ತು ಅಂದ್ರೆ ನಾವು ಮುಂದುವರಿತೀವಿ. ನಾವು ನಿಮ್ಮ ಮಾತು ಗೌರವ ಕೊಟ್ಕೊಂಡು ಅವಾಗಿಂದ ತಾಳ್ಮೆಯಿಂದ ನಾವು ನಿನ್ನೆ ರಾತ್ರಿಯಿಂದ ಯಾರಿಗೂ ನಿದ್ದೆ ಬಂದಿಲ್ಲ. ತಾಳ್ಮೆಯಿಂದ ಇಲ್ಲಿವರೆಗೂ ಕಾದಿದ್ದೀವಿ. ನಮ್ಮ ತಾಳ್ಮೆ ಚೆಕ್ ಮಾಡಕ್ ಹೋಗ್ಬೇಡಿ. ಕೊಡೋ ಲೆಟರ್ನ ಇಮಿಡಿಯೇಟ್ ರೆಡಿ ಮಾಡಿ ಕೊಡಿ. ಇನ್ನ ಅರ್ಧ ಗಂಟೆ ಆಗ್ಲಿ ನಾವು ಕಾಯ್ತೀವಿ, ಕೊಡಿ ಸರ್. ನೀವು ಕೊಡಿ ಸರ್. ನಮಗೆ ಯಾವುದೇ ತರದ ವಿಶ್ವಾಸ ಇಲ್ಲ. ನಮಗೆ ನೋಡಿ ಸರ್, ಅಲ್ಲ ಅಲ್ಲ ಅಲ್ಲ, ನಮಗೆ ಯಾವುದೇ ತರದ್ದು ಅಧಿಕಾರಿ ಹೇಳ್ತಾರೆಯಪ್ಪ, ನಮಗೆ ಯಾವುದೇ ತರದ ಸರ್ಕಾರಿ ನೌಕರರ ಅಧಿಕಾರಿಗಳ ಮೇಲೆ ವಿಶ್ವಾಸ ಇಲ್ಲ. ಯಾಕೆ ಅಂದ್ರೆ ತಾವು ಹೇಳಿದ್ ನಿನ್ನೆ ನಾವು ಹೋಗಿ ಸ್ಟೇಷನ್ ನಲ್ಲಿ ಸಾಹೇಬ್ರು ಕೇಳಿದಾಗ ಅವ್ರು ಹೇಳಿರುವಂತದ್ದು ಮುನ್ಸಿಪಲ್ ಕಮಿಷನರ್ ನಮ್ಗೆ ಕೊಟ್ರು ಕಂಪ್ಲೇಂಟ್ ನ. ಆ ಆಧಾರದ ಮೇಲೆ ನಾವು ಫ್ಲಾಗ್ ನ ರಾತ್ರಿ 1 ಗಂಟೆಲಿ ಹೋಗಿ ತೆರವು ಮಾಡಿದೀವಿ. ಆಮೇಲೆ ಹುಡುಗರು ಕರ್ಕೊಂಬಂದು FIR ಮಾಡಿದೀವಿ ಅಂತ ಹೇಳಿದ್ದಾರೆ. FIR ಕಾನೂನಿಗೆ ಯಾರೋ ದೊಡ್ಡವರಲ್ಲ, ಕಾನೂನು ಚೌಕಟ್ಟಲ್ಲಿ ಅವ್ರು ಏನ್ ಮಾಡ್ಬೇಕಂತ ಮಾಡಿದ್ದಾರೆ. ನಾವು ಅವ್ರಿಗೆ ಕಾನೂನಲ್ಲಿ ಗೌರವ ಕೊಟ್ಟಿದ್ದೀವಿ. ರಾತ್ರಿ 9 ಗಂಟೆ ಕಾಲ್ ಕರ್ಕೊಂಬಂದಿದ್ದೀವಿ. ನಿಮ್ಮನ್ನ ನಾವು ಕೇಳಕ್ ಬಂದಾಗ ತಾವು ಕೊಟ್ಟಿದ್ದಂತ ಉತ್ತರ ನಮಗೇನು ಗೊತ್ತಿಲ್ಲ, ಅವ್ರು ಕರೆದು ಕೇಳಿದ್ರು ನಾವು ಆ ಥರ ಕೊಟ್ಟಿದ್ದೀವಿ ಅಂತ. ನಾವು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇಲ್ಲ. ನೀವು ಕೊಟ್ಟಂತ ಕಂಪ್ಲೇಂಟ್ ನ ವಿಡ್ರಾ ಮಾಡಿ. ಯಾಕಂದ್ರೆ ಒಂದ್ಸತಿ FIR ಆದ್ಮೇಲೆ ಕಾನೂನು ಹೋರಾಟದಲ್ಲಿ ನಾವೇನ್ ಮಾಡ್ಬೇಕು ಅದನ್ನ ಹೋರಾಟ ಮಾಡ್ತೀವಿ. ನೀವು ಕೊಟ್ಟಿರುವಂತ ಕಂಪ್ಲೇಂಟ್ ನ ನೀವು ತೆಗೆದು ನಿಮ್ಮ ಮೇಲೆ ಇರುವಂತ ಮುಖಭಂಗನ ನೀವು ವಾಪಸ್ ತಕೊಳ್ಳಿ. ನಾವು ಮಿಕ್ಕಿದ ಹೋರಾಟ ಏನಿದೆ ನಾವು ಮಾಡಕ್ ರೆಡಿ ಇದೀವಿ ಸರ್. ಇನ್ನ ಅರ್ಧ ಗಂಟೆ ಆಗ್ಲಿ, ನಾವೇ ನಿಮ್ಗೆ ಊಟ ಕೊಡ್ತೀವಿ ಅಂತ ಕೇಳಲ್ಲ, ನೀರು ಕೊಡಿ ಅಂತ ಕೇಳಲ್ಲ. ನಮ್ಮ ಹೋರಾಟ ನಾವು ಮಾಡ್ತೀವಿ. ನೀವು ಅದ್ರ ಪ್ರಕಾರ ಲೆಟರ್ ಕೊಡಿ, ನಾವು ಒಂದು ಲೆಟರ್ ತಗೊಂಡು ನಾವು ಇಲ್ಲಿಂದ ತೆರವುಗೊಳ್ತೀವಿ.
ಇನ್ನೂ ಸಾಯಂಕಾಲ ತನಕ ಕಾಯ್ತೀವಿ. ಸಾಯಂಕಾಲ ತನಕ ಅವ್ರ ಟೈಮಿಗೆ ಕೊಡ್ಲಿಲ್ಲ ಅಂದ್ರೆ ಚಾಪೆ ಹಾಕೊಂಡು ಮನೆ ಕಲ್ತೀವಿ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ, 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 ಯಾತಕ್ಕಾಗಿ ಹೋರಾಟ?